ಹಾಯ್, ಹೆಲೋ, ನಮಸ್ಕಾರ, welcome to my channel. ನಾನಿವತ್ತು ಇಂಟ್ರೆಸ್ಟಿಂಗ್ ಆದಂಥ ಒಂದು ಧಾರಾವಾಹಿಯ ಕಥೆಯನ್ನು ತೊಗೊಂಡ್ಬಂದಿದ್ದೇನೆ. ಅದು ಯಾವ ಧಾರಾವಾಹಿಯ ಕಥೆ ಅಂತ ಅಂದರೆ, ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಕೊನೆಗೂ ಸಹನಾ ಕಾಳಿ ಮದುವೆ ಆಗೋ ಟೈಮ್ ಬಂತ ಅಂಥದ್ದೇನಾಯಿತು? ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಪುಟ್ಟಕ್ಕನ ಹಿರಿಯ ಮಗಳು ಸಹನಾಗೆ ಮತ್ತೆ ಮದುವೆ ಆಗುವ ಸಮಯ ಬಂದಿತಾ? ಹೀಗೊಂದು ದೃಶ್ಯ ಸೃಷ್ಟಿಯಾಗಿದೆ. ಹಾಗಾದರೆ ಮುಂದೆ ಏನಾಗುವುದು? ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಿರುವ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಮುರುಳಿಯಿಂದ ವಿಚ್ಛೇದನ ಪಡೆದಿರುವ ಸಹನಾ ಈಗ ಎರಡನೇ ಮದುವೆ ಆಗ್ತಾಳ ಎನ್ನುವುದು ದೊಡ್ಡ ಪ್ರಶ್ನೆ ಆಗಿದೆ. ಈಗ ಸಹನಾ ಕಾಳಿ ಇಬ್ಬರು ಮದುವೆ ಆಗುವ ಗಳಿಗೆ ಬಂದ ಹಾಗೆ ಕಾಣ್ತಿದೆ. ಸಹನಾ ಸಹಾಯಕ್ಕೆ ಬಂದಿದ್ದ ಕಾಳಿ. ಹೌದು, ಸಹನಾಳನ್ನು ಕಾಳಿ ಪ್ರೀತಿ ಮಾಡುತ್ತಿದ್ದನು. ಆದರೆ ಸಹನಾ ಮುರುಳಿಯನ್ನು ಪ್ರೀತಿಸಿ ಮದುವೆಯಾದಳು. ಆರಂಭದಲ್ಲಿ ದುಷ್ಟನಾಗಿದ್ದ ಕಾಳಿ ಆಮೇಲೆ ಒಳ್ಳೆಯವನಾಗಿದ್ದಾನೆ. ಇನ್ನು ಸಹನಾ ಬೆಂಗಳೂರಿನಲ್ಲಿ ಏಕಾಂಗಿಯಾಗಿ ಮೆಸ್ ನಡೆಸುವಾಗ ಅವಳ ಸಹಾಯಕ್ಕೆ ಬಂದಿದ್ದು ಕಾಳಿ ಮಾತ್ರ. ಈಗ ಕಾಳಿಗೆ ಮತ್ತೆ ಸಹನಾ ಮೇಲೆ ಪ್ರೀತಿ ಮೂಡಿದೆ. ಪುಟ್ಟಕ್ಕನ ಮನೆಯಲ್ಲಿ ಜಗಳ. ಸಹನಾ ಕಾಳಿ ಬೆಂಗಳೂರಿಗೆ ಹೋಗಿದ್ದಾರೆ. ಅಲ್ಲಿ ಅವರು ರೂಮ್ ಒಂದರಲ್ಲಿ ಇರಬೇಕಾಗಿ ಬಂತು. ಅದೇ ಸಮಯಕ್ಕೆ ರಾಜಿ ಅಲ್ಲಿಗೆ ಬಂದು ಮೊಬೈಲ್ನಲ್ಲಿ ವಿಡಿಯೋ ಮಾಡಿದ್ದಾಳೆ. ನನ್ನ ತಮ್ಮ ಕಾಳಿ ಜೊತೆ ಬೆಂಗಳೂರಿಗೆ ಹೋಗ್ತೀನಿ ಅಂತ ಹೇಳಿ ಸರಸ ಆಡ್ತಿದ್ದಾಳೆ ಅಂತ ರಾಜಿ ಊರಿಗೆ ಬಂದು ಎಲ್ಲರ ಮುಂದೆ ಹೇಳಿದ್ದಾಳೆ. ಪುಟ್ಟಕ್ಕನ ಮನೆ ಮುಂದೆ ಒಂದು ದೊಡ್ಡ ಜಗಳವೇ ನಡೀತಾ ಇದೆ. ಕಣ್ಣೀರಿಟ್ಟ ಸಹನಾ, ನಾನು ಏನೂ ತಪ್ಪು ಮಾಡಿಲ್ಲ, ಕಾಳಿ ಹಾಗೂ ನನ್ನ ಮಧ್ಯೆ ಏನೂ ನಡೆದಿಲ್ಲ. ಊಟದ ಆರ್ಡರ್ ವಿಚಾರಕ್ಕೆ ನಾನು ಕಾಳಿ ಬೆಂಗಳೂರಿಗೆ ಹೋದೆವು. ಅಲ್ಲಿ ನಾವಿಬ್ಬರು ಒಂದೇ ರೂಮ್ನಲ್ಲಿ ಇದ್ದೆವು. ಆದರೆ ಏನೂ ತಪ್ಪು ನಡೆದಿಲ್ಲ ಎಂದು ಸಹನಾ ಕಣ್ಣೀರಿಟ್ಟು ಹೇಳಿದ್ದಾಳೆ. ಇನ್ನೊಂದು ಕಡೆ ರಾಜಿ ಬಾಯಿಗೆ ಬಂದ ಹಾಗೆ ಮಾತನಾಡಿದ್ದಾಳೆ. ಪಂಚಾಯಿತಿಯಲ್ಲಿದ್ದ ಕೆಲವರು ಕಾಳಿ ಜೊತೆ ಸಹನಾ ಅಲ್ಲಿಗೆ ಹೋಗಿದ್ದು ತಪ್ಪು, ಸಹನಾಳದೇ ತಪ್ಪಿದೆ, ಸಹನಾ ಕೆಡೋಕೆ ಪುಟ್ಟಕ್ಕನೇ ಕಾರಣ ಎಂದು ಕೆಲವರು ಹೇಳಿದ್ದಾರೆ. ಪಂಚಾಯಿತಿಯಲ್ಲಿ ಏನು ತೀರ್ಪು ಹೊರಬೀಳುತ್ತೆ? ಪಂಚಾಯಿತಿಯಲ್ಲಿ ಸಹನಾ ಕಾಳಿ ತಪ್ಪು ಮಾಡಿಲ್ಲ ಅಂತ ಸಾಬೀತು ಆಗುತ್ತದೆಯೇ? ಸಹನಾಳ ಮೇಲೆ ಕಳಂಕ ಹೊರಿಸಿದ್ದು ಆರೋಪ ಹೊರಿಸಿದ್ದು ಮುಕ್ತ ಆಗುತ್ತದೆ ಎಂಬ ಪ್ರಶ್ನೆ ಇದೆ. ಇನ್ನೊಂದು ಕಡೆ ಆರೋಪ ಸರಿ ಹೋಗಿಲ್ಲ ಅಂದರೆ ಸಹನಾ ಕಾಳಿ ಮದುವೆ ಆಗಬೇಕು ಎನ್ನುವ ತೀರ್ಪು ಹೊರಬಿದ್ದರೂ ಬೀಳಬಹುದು. ಒಟ್ಟಿನಲ್ಲಿ ಸಹನಾ ಕಾಳಿ ಮದುವೆ ಆಗ್ ಆಗ್ತಾರಾ ಎಂದು ಕಾದು ನೋಡಬೇಕಿದೆ. ಸಹನಾ ಪ್ರೀತಿಸಿ ಮದುವೆಯಾಗಿದ್ದಾಳೆ. ಆದರೆ ಪ್ರೀತಿಸಿ ಮದುವೆಯಾದ ಗಂಡ ತನ್ನನ್ನು ನಂಬದೇ ಇದ್ದಾಗ ಅವಳು ವಿಚ್ಛೇದನ ತಗೊಳ್ಳುವ ನಿರ್ಧಾರಕ್ಕೆ ಬರುತ್ತಾಳೆ. ಗಂಡ ಕ್ಷಮೆಯನ್ನು ಅವಳು ಸ್ವೀಕರಿಸಲೇ ಇಲ್ಲ. ಈಗ ಅವಳು ಇನ್ನೊಂದು ಮದುವೆ ಆಗ್ತಾಳ, ಇನ್ನೊಮ್ಮೆ ಅವಳಿಗೆ ಪ್ರೀತಿಯಲ್ಲಿ ಬೀಳಲು ಆಗತ್ತಾ ಎನ್ನುವ ಪ್ರಶ್ನೆ ಎಲ್ಲರಿಗೂ ಕಾಡ್ತಾ ಇದೆ. ಈ ಒಂದು ವಿಡಿಯೋ ಎಲ್ಲರಿಗೂ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ನಾನು ಮತ್ತೆ ಮುಂದಿನ ಒಂದು ಇಂಟ್ರೆಸ್ಟಿಂಗ್ ಆದಂಥ ಸ್ಟೋರಿಯೊಂದಿಗೆ ಸಿಗ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ಧನ್ಯವಾದ. ಬಾಯ್ ಬಾಯ್.